ಹಾಯ್ ಮಾಡು, ಹಾಯ್. ಸಬ್ಸ್ಕ್ರೈಬ್ ಮಾಡು ಹೇಳು, ಸಬ್ಸ್ಕ್ರೈಬ್ ಮಾಡು ಹೇಳು.
ನೀರಿನ ಮ್ಯಾಗ ತಗೋಕೈತಿ.
ನೋಡಿ, ವೀರಮದಕರಿ ಫಿಲ್ಮಲ್ಲಿ ಶೂಟಿಂಗ್ ಆದಂಥ ಸ್ಪಾಟ್ ಇದು. ಜೈ ಶ್ರೀರಾಮ್ ಹೇಳ್ರೆ, ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
Hi friends, good morning. Part two ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಪಾರ್ಟ್ ಒನ್ ವಿಡಿಯೋವನ್ನು ಯಾರು ನೋಡಿಲ್ಲ ಆದವರು ಇದ್ದರೆ ಆ ವಿಡಿಯೋವನ್ನು ಕೂಡ ನೋಡಿ ಅಂತ ಹೇಳ್ತೀನಿ. ಹಾಗೆ ಇವಾಗ ನಾವಿರೋದು ಮೂರನೇ ಗುಹಾಲಯ. ಇಲ್ಲಿ ವಿಷ್ಣುವಿನ ದೇವಾಲಯವಾಗಿದೆ. ಹಾಗೆ ಈ ಗುಹಾಂತರ ದೇವಾಲಯಗಳಲ್ಲಿ ನಾವು ಹಿಂದಿನ ಕಾಲದಲ್ಲಿ ಅಂದರೆ ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ಇದ್ದಂಥ ಜನರ ಜೀವನ ಶೈಲಿ ಅಂದರೆ ಉಡುಗೆ ತೊಡುಗೆ ಆಗಿರ್ಬೋದು, ಹೀಗೆ ಇತ್ಯಾದಿಗಳ ಬಗ್ಗೆ ಅಂದರೆ ಇವಾಗ ನಮ್ಮ ಜೀವನದಲ್ಲಿ ಪ್ರತಿನಿತ್ಯ ಏನನ್ನೆಲ್ಲ ಕಾಣ್ತೀವಿ ನೋಡಿ ನಾವು, ಉಡುಗೆ ತೊಡುಗೆ ಆಗಿರ್ಬೋದು, ಹೀಗೆ ಆಗಿನ ಕಾಲದಲ್ಲಿ ಹೀಗೆಲ್ಲ ಇದ್ದರು ಆಗಿನ ಕಾಲದ ಜನರು ಅಂತ ಇಲ್ಲಿನ ಕಂಬಗಳ ಮೂಲಕ, ವಿಗ್ರಹಗಳ ಮೂಲಕ, ಹೀಗೆ ವಾಸ್ತುಶಿಲ್ಪದ ಮೂಲಕ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಈ ದೇವಾಲಯಗಳಲ್ಲಿ ದೇವರ ವಿಗ್ರಹವನ್ನು ನಮಗೆ ಕಾಣೋದಕ್ಕೆ ಸಿಗೋದಿಲ್ಲ. ಅಂದರೆ ಪೀಠ ಮಾತ್ರ ಇದ್ದೇ ಇರೋದು. ಅಂದರೆ ಜನರೆಲ್ಲರೂ ನಿಧಿ ಆಸೆಗೆ ಇಲ್ಲಿನ ವಿಗ್ರಹಗಳನ್ನೆಲ್ಲ ಕಿತ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ತಾರೆ. ರಾಮಾಯಣ ಮಹಾಭಾರತದ ಕೆಲವೊಂದಿಷ್ಟು ಸನ್ನಿವೇಶಗಳನ್ನು ಕೂಡ ನಾವಿಲ್ಲಿ ಕಾಣ್ಬೋದು. ಹಾಗೆ ನೋಡ್ತಿದ್ರೆ ಒಂಥರ ಆಶ್ಚರ್ಯನೇ ಆಗುತ್ತೆ. ಯಾಕೆಂತಂದರೆ ಹಿಂದಿನ ಕಾಲದಲ್ಲಿ ಯಾವುದೇ ರೀತಿಯಾಗಿ ಆಯುಧಗಳು ಇರ್ತಾ ಇರಲಿಲ್ಲ, ಯಂತ್ರಗಳು ಇರ್ತಾ ಇರಲಿಲ್ಲ. ಹಾಗಾಗಿ ಅವರು ಏನಿದ್ರು ಕೈಯಿಂದಲೇ ಕೆತ್ತನೆ ಮಾಡಿ ಮಾಡಿರುವಂಥ ಒಂದಿಷ್ಟು ಕಲೆಗಳನ್ನೆಲ್ಲ ಇವಾಗ ನೋಡ್ತೀವಿ ನೋಡು, ಒಂಥರ ರೋಮಾಂಚನನೇ ಅನಿಸುತ್ತೆ ಗೈಸ್ ಇದನ್ನೆಲ್ಲ ನೋಡ್ತಾ ಇದ್ದರೆ. ಮತ್ತು ಫ್ರೆಂಡ್ಸ್, ಈ ಗುಹೆಗಳ ಒಳಗೆ ಎಲ್ಲನೂ ಕೃತಕವಾಗಿ ನಿರ್ಮಾಣ ಮಾಡುವಂತ, ಅಂದರೆ ನಾವೀಗ ಮನೆ ಒಳಗೆಲ್ಲ ಲೈಟಿಂಗ್ಸ್ ಎಲ್ಲ ಈಗ ಹಾಕಂತೀವಿ ನೋಡಿ, ಈ ಥರದ ಲೈಟಿಂಗ್ಸ್ಗಳು ಇಲ್ಲ. ಅಂದರೆ ಹಿಂದಿನ ಕಾಲದವರೆಲ್ಲ ಅಷ್ಟು ಯೋಚನೆ ಮಾಡಿ, ಅಂದರೆ ಗುಹೆಯ ಒಳಗಡೆ ಸೂರ್ಯನ ಬೆಳಕು ನೇರವಾಗಿ ಬೀಳಬೇಕು, ಆ ರೀತಿ ಯೋಚನೆ ಮಾಡಿ ಈ ಗುಹೆಗಳನ್ನೆಲ್ಲ ನಿರ್ಮಾಣ ಮಾಡಿದ್ದಾರೆ. ಮತ್ತು ಅಷ್ಟು ನೈಸರ್ಗಿಕವಾದ ಬೆಳಕು ಬರುತ್ತೆ ಇಲ್ಲಿ. ಹಾಗಾಗಿ ನೋಡೋದಕ್ಕೆಲ್ಲ ತುಂಬಾ ಖುಷಿ ಅನಿಸುತ್ತೆ.
ಅಂತಿಮ ಘಟ್ಟಕ್ಕೆ ಬಂದ್ವಿ ನೋಡಿ, ನಾಲ್ಕನೇ ಗುಹೆ.
ಈ ಕೆರೆಗೆ ಇಲ್ಲಿನ ಜನರೆಲ್ಲನೂ ಇವಾಗ ಹೊಂಡ ಅಂತ ಕರೀತಾರಂತೆ. ಮತ್ತು ಆಗಿನ ಕಾಲದಲ್ಲಿ ಇಲ್ಲಿ ನದಿಗಳು ಇಲ್ಲದೆ ಇರೋ ಕಾರಣ ಡ್ಯಾಮ್ ಆಗಿ ಕೆರೆಯನ್ನು ನಿರ್ಮಾಣ ಮಾಡಿದ್ರಂತೆ. ಮತ್ತು ಇಲ್ಲಿ ಮಳೆಗಾಲದಲ್ಲಿ ಜೋಗ್ ಫಾಲ್ಸ್ ಥರನೇ ನೀರು ಕೂಡ ಬರುತ್ತಂತೆ. ಅದೇ ನೀರಿಂದ ಇಲ್ಲಿ ಶೇಖರಣೆ ಆಗಿ ಮತ್ತು ಬೇಸಿಗೆಗಾಲದಲ್ಲೆಲ್ಲ ಜನರು ಉಪಯೋಗ ಮಾಡ್ತಿದ್ರಂತೆ. ಮತ್ತು ಇಲ್ಲಿ ಈ ಕೆರೆಯಲ್ಲಿ ಭೂತನಾಥ ದೇವಾಲಯ ಇದೆ ಆಯಿತಾ. ಮಳೆಗಾಲದಲ್ಲೆಲ್ಲ ನೀರು ಬಂದು ಆ ಭೂತನಾಥ ದೇವಾಲಯಕ್ಕೆ ನೀರು ಹತ್ತುತ್ತಾ ಇದ್ದಂಗೆ ಇಲ್ಲಿ ಒಂದು ಕಾಲುವೆ ಇದೆ, ಅದ್ರ ಮೂಲಕ ನೀರು ಹರಿದೋಗ್ತಿತ್ತಂತೆ. ಈ ಥರ ಎಲ್ಲ ಯೋಚನೆ ಮಾಡಿ ಮಾಡಿದ್ದಾರೆ ನೋಡಿ.
ಇಲ್ಲಿ ವಿಶೇಷ ಅತಿಥಿ ಅಡಿಗೆ ಕೂತಿದ್ದಾರೆ. ಹಾಯ್ ಹಾಯ್, ಮೊಬೈಲೇ ತಗೊಂಡು ಹೋಗ್ಬಿಡುದು ಗೈಸ್. ನೋಡಿ ಇಲ್ಲಿ ನಾಲ್ಕನೇ ಗುಹಾಲಯ ಇದು ಕತೆ. ನೋಡಿ ನೋಡಿ, ಹಾಯ್ ಮಾಡು, ಹಾಯ್, ಸಬ್ಸ್ಕ್ರೈಬ್ ಮಾಡು ಹೇಳು, ಸಬ್ಸ್ಕ್ರೈಬ್ ಮಾಡು ಹೇಳು. ಇಲ್ಲಿ ಮತ್ತೆ ಮುಂದೆ ಹೋಗ್ಲಿಕ್ಕೆ ಜಾಗ ಇಲ್ಲ, ಇತ್ತು ಕ್ಲೋಸ್ ಮಾಡಿದಾರಂತೆ.
Suicide point.
ಹ್ಞೂ ಸುಸೈಡ್ ಪಾಯಿಂಟ್.
ಅದು ಅವ್ನು ಚಂದ ಮಾಡಿ ಹೇಳ್ತಾನೆ ಅವನ ಹತ್ರ ಹೇಳಿದ್ರೆ.
ಏ ಮಾರೈತಿ, ಇದೆಲ್ಲ ನೋಡ್ಕೊಂಡ್ ಕಡೆ ನಾನು ವಿಡಿಯೋದಲ್ಲಿ ಹಾಗೆ ಬರೋರು. ಇದು ನಾಲ್ಕನೇ ಗುಹಾಲಯ.
ಈ ಗುಪ್ತ ಮಾರ್ಗದ ಮೆಟ್ಲಂತೂ ಸರಿ ಎದೆಗಟ್ಟಿನ ಮೆಟ್ಲು, ಹತ್ತಿ ಇಳೋದಕ್ಕಂತೂ ಭಾರಿ ಕಷ್ಟನೇ ಅಂತ ಹೇಳ್ಬೋದು. ಈಗಿನ ಕಾಲದಲ್ಲಿ ಕಾಲು ನೋವು ಸೊಂಟ ನೋವು ಇದ್ದವ್ರು ಯಾರು ಈ ಮೆಟ್ಲನ್ನು ಹತ್ತೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ನಾವು ಹೋದ ಸಮಯದಲ್ಲಂತೂ ಪ್ರವಾಸಿಗರು ಯಾರೂ ಇರಲಿಲ್ಲ. ಹಾಗಾಗಿ ಫ್ರೀಯಾಗಿ ನಾನಂತೂ ವಿಡಿಯೋ ಮಾಡ್ಕೊಂಡು ಹೀಗೆ ಎಲ್ಲರೂ ಕೂಡ ಅಷ್ಟು ಖುಷಿ ಖುಷಿಯಿಂದ ಎಲ್ಲ ಕಡೆನೂ ಸುತ್ತಾಡಿದ್ವಿ. ಹಾಗೆ ನಾವು ಬರೋ ಸಮಯದಲ್ಲಂತೂ ಪ್ರವಾಸಿಗರು ತುಂಬ ಅಂದರೆ ಸಾಗರದಂಗೆ ಬರ್ತಾಯಿದ್ರು ಅಂತಲೇ ಹೇಳ್ಬೋದು. ಅದರಲ್ಲೂ ಗೈಸ್ ಕರ್ನಾಟಕ ದರ್ಶನ ಇರೋದ್ರಿಂದ ಮಕ್ಕಳಂತೂ ಮೂರ್ನಾಲ್ಕು ಬಸ್ಸುಗಳ ಜನನೇ ಬಂದಿದ್ದರು. ಹಾಗಾಗಿ ನಾವು ನೋಡ್ಕೊಂಡು ಬರುವಷ್ಟರಲ್ಲಿ ಬರೋ ಬಂದಿರೋದ್ರಿಂದ ನಮಗೇನು ಅಂದರೆ ಕಷ್ಟ ಆಗಲಿಲ್ಲ. ಹಾಗಾಗಿ ನಾವು ಬೇಗ ಆರಾಮಾಗಿ ನೋಡ್ಕೊಂಡು ಬಂದುಬಿಟ್ವಿ. ಇದೇ ಕಾಲುವೆ ಮೂಲಕನೇ ಅಂದರೆ ಈಗಿನ ಕಾಲದಲ್ಲಿ ಹೊಂಡ ಅಂತ ಕರೀತಾರೆ ನೋಡಿ, ಅದರ ಹಿಂದ ಮಳೆಗಾಲದಲ್ಲಿ ಅಲ್ಲಿ ಭೂತನಾಥ ದೇವಾಲಯಕ್ಕೆ ನೀರು ಹತ್ತುತ್ತಾ ಇದ್ದಂಗೆನೆ ನೀರು ಹರಿದು ಬರೋದು. ಮತ್ತು ಭೂತನಾಥ ದೇವಾಲಯ ಈ ಕೆರೆಯ ಟಾಪಲ್ಲಿ ಇದೆ ಆಯಿತಾ. ಮತ್ತೆ ಅಲ್ಲೊಂದು ಹೈಟಲ್ಲಿ ಗುಡ್ಡ ಕಾಣಿಸ್ತದೆ ನೋಡಿ, ಅಲ್ಲಿಂದಲೇ ಜೋಗ್ ಫಾಲ್ಸ್ ಥರ ಮಳೆಗಾಲದಲ್ಲಿ ನೀರು ಬರೋದು. ಮತ್ತು ಈ ಕಡೆಗೆ ಗುಹಾಂತರ ದೇವಾಲಯ ಇರೋದು, ಮತ್ತು ಆ ಕಡೆಗೆ ಕೆಳಗಣ ಶಿವಾಲಯ ಮತ್ತು ಮೇಲಿನ ಶಿವಾಲಯ, ಹೀಗೆ ಮತ್ತೆ ಅಲ್ಲಿ ಮ್ಯೂಸಿಯಂ ಕೂಡ ಇದೆ, ಅಲ್ಲಿಗೂ ಕೂಡ ನಾವು ಹೋಗ್ತೀವಿ.
ವಿದೇಶಿಗರಂತೂ ತುಂಬ ಜನ ಇರ್ತಾರೆ ಈ ಕಡೆ ಎಲ್ಲ. ಮತ್ತು ನಮ್ಮ ಅತ್ತೆಯವರು ಆಸೆಯಾಗಿತ್ತು ವಿದೇಶಿಯರ ಜೊತೆ ಫೋಟೋ ತೆಗ್ಸ್ಕೋಬೇಕು ಹೇಳಿ, ಹಾಗೆ ನಮ್ಮ ಅತ್ತೆಯವರ ಆಸೆ ಕೂಡ ಈಡೇರ್ತು ಇಲ್ಲಿ.
YouTube May YouTube YouTube channel blogger, yes YouTuber. Subscribe subscribe. ರಷ್ಯಾದಿಂದ ಬಂದಿರಂತೆ ಗೈಸ್ ಇವರು. ಅಜ್ಜಿ, ಗ್ರ್ಯಾಂಡ್ ಫಾದರ್, ಎಸ್ ಗ್ರ್ಯಾಂಡ್ ಮಾ ಅಜ್ಜಿ. <laughs> Thank you. Hi ಮಾಡಿ, ಹಾಯ್ ಹಾಯ್ ಮಾಡಿ, ಹಾಯ್ ಹಾಯ್ ಮಾಡಿ.
ಹತ್ತು ರೂಪಾಯಿ ಹಾಕುದ ಜಾತ್ರೆಗೆ ಬರೋರ್ಗೆ.
ಹೊನ್ನಾವರ ಹೊನ್ನಾವರ ಗೈಸ್ ಇವಾಗ ಮ್ಯೂಸಿಯಂಗೆ ಬಂದ್ವಿ ನಾವು. ಅಲ್ಲಿದೆ ಅಲ್ಲಿ ಅಂಕಿತ್ ಟಿಕೆಟ್ ಟಿಕೆಟ್.
ಮ್ಯೂಸಿಯಮ್ಮಲ್ಲಿ ವಿಡಿಯೋ ಪರ್ಮಿಷನ್ ಇಲ್ಲ, ಹಾಗಾಗಿ ಅಲ್ಲಿ ನೋಡೋ ಹಾಗಿದೆ ಗೈಸ್. ಅದ್ಭುತವಾಗಿ ಇದೆ. ಹಿಂದಿನ ಕಾಲದಲ್ಲಿ ಇರುವಂಥ ಒಂದಿಷ್ಟು ವಸ್ತುಗಳಾಗಿರ್ಬೋದು ಎಲ್ಲನೂ ಇದೆ.
ನೋಡಿ, ವೀರಮದಕರಿ ಫಿಲ್ಮಲ್ಲಿ ಶೂಟಿಂಗ್ ಆದಂಥ ಸ್ಪಾಟ್ ಇದು.
ಇದು ಮ್ಯೂಸಿಯಂ ಇಂದ ಈ ಕಡೆಗೆ ಒಂದು ಹೈಟಲ್ಲಿ ಗುಡ್ಡದಲ್ಲಿ ಒಂದಿಷ್ಟು ಪ್ಲೇಸ್ ಇದೆ. ಇಲ್ಲಿ ಜನರು ಬರೋದು ತುಂಬಾ ಕಡಿಮೆ. ಅಂದ್ರೆ ಗುಹಾಂತರ ದೇವಾಲಯ ನೋಡ್ಕೊಂಡು ಅಲ್ಲಿಂದನೇ ಹೊರಟು ಹೋಗೋದೇ ಜಾಸ್ತಿ. ಅಂದ್ರೆ ಇದು ಈಚೆ ಕಡೆ ಗುಡ್ಡ ಗುಡ್ಡ ಆಗಿರೋದ್ರಿಂದ ಜನರು ಡೈವರ್ಟ್ ಆಗಿಬಿಡ್ತಾರೆ ಆಯ್ತಾ. ಮತ್ತೆ ಏನಂತಂದ್ರೆ ಗೈಸ್, ಇಲ್ಲಿ ಕೆಳಗಣ ಶಿವಾಲಯ ಮತ್ತೆ ಮೇಲಿನ ಶಿವಾಲಯ, ಇಲ್ಲಿ ಜಾಸ್ತಿಗೆ ನಾವೆಲ್ಲ ನೋಡೋದು ಶಿವನ ದೇವಾಲಯಗಳೇ. ಮತ್ತೆ ಇಲ್ಲಿ ಸಭಾ ಮಂಟಪಗಳಿದೆ, ಮತ್ತೆ ಮದುವೆ ಮಂಟಪಗಳಾಗಿರ್ಬೋದು, ಮತ್ತೆ ಈ ನೃತ್ಯಗಳನ್ನೆಲ್ಲ ಮಾಡೋದಕ್ಕೆ ಭರತನಾಟ್ಯ ಈ ಥರದನ್ನೆಲ್ಲ ಮಾಡೋದಕ್ಕೆ ಮಂಟಪಗಳು ಅಂದರೆ ಸ್ಟೇಜ್ಗಳು ಈ ಥರದ್ದೆಲ್ಲನೂ ಇದಾವೆ ಇಲ್ಲಿ. ಹಾಗೆ ಇದೆಲ್ಲವನ್ನು ಕೂಡ ನಾವು ನೋಡ್ಕೊಂಡ್ವಿ.
ಗೈಸ್ ಇಲ್ಲಿಂದ ಫುಲ್ ಬಾದಾಮಿ ಊರೇ ಕಾಣಿಸುತ್ತೆ ಹಾಗೆ. ಮತ್ತೆ ಕೇವ್ ಟೆಂಪಲ್ ನೋಡಿ, ಎಂತ ಅನ್ಸೋದಿಲ್ಲ, ಒಂಥರ ಜೇನಿನ ಗೂಡ ಹೆಂಗೆ ಕಾಣಿಸ್ತಾ ನೋಡಿ, ಸೇಮ್ ಅದೇ ಥರನೇ ಅಂತ ಥಿಂಕ್ ಮಾಡ್ಬೋದು ನಾವು. ಮತ್ತೆ ಏನು ಬ್ಯೂಟಿಫುಲ್ ಗೈಸ್, ಬಂದದಿಕ್ಕೂ ಸಾರ್ಥಕ ಅಂತ ಅನ್ನಿಸ್ತು. ಹಾಗೆ ನಾವು ಅಲ್ಲಿ ಹೋಗ್ಲಿಕ್ಕಿದೆ ಮೇಲೆ ಟಾಪ್. ಹಾಗೆ ನೋಡಿ ಎಲ್ರಿಗೂ ಬಿಸಿಲಲ್ಲಿ ಸುಸ್ತಾಗಿ ಹಾಗೆ ಕುಂತಿದ್ದಾರೆ. ಇದು ಶಿವನ ದೇವಾಲಯ. ನಮ್ಮ ಸುಜಾತಕ್ಕ ಫುಲ್ ವಿಡಿಯೋ ಮಾಡೋದ್ರಲ್ಲಿ ಬ್ಯುಸಿ.
ನೋಡಿ, ಇದು ಇಸ್ವಿ ಇದೆ ನೋಡಿ, ಸಾವಿರದ ಐದುನೂರ ಐವತ್ತು ಗೈಸ್. ಪಿರಂಗಿ.
ಈಗ ನಾವು ಸುತ್ತಾಡ್ತಿರುವಂಥ ಜಾಗದಲ್ಲಿ ಆಗಿನ ಕಾಲದ ಜನರೆಲ್ಲನೂ ವಾಸ ಮಾಡ್ತಾ ಇದ್ರು. ಅಂದರೆ ಅವ್ರು ಕಟ್ಟಿರುವಂಥ ಮನೆಗಳನ್ನೆಲ್ಲ ನಾವು ನೋಡ್ಬೋದು. ಮತ್ತು ಸ್ವಾತಂತ್ರ್ಯ ದಿನಾಚರಣೆಗೆ, ಗಣರಾಜ್ಯೋತ್ಸವಕ್ಕೆ ಎಲ್ಲನೂ ಇಲ್ಲಿ ಬಾವುಟ ಕೂಡ ಹಾರಿಸ್ತಾರೆ. ಮತ್ತು ಇಲ್ಲಿ ನಾವು ವಿಶಾಲವಾದ ಜಾಗವನ್ನು ನೋಡ್ಬೋದು, ತುಂಬ ಖುಷಿಯಾಗುತ್ತೆ. ಹಾಗೆ ಈಗ ಜನವರಿ ಇಪ್ಪತ್ತಾರಕ್ಕೆ ಹೊಸದಾಗಿ ನೋಡಿ ಇಲ್ಲಿ ಪೇಂಟಿಂಗ್ಸ್ ಎಲ್ಲನೂ ಮಾಡಿ ಇಲ್ಲಿ ಬಾವುಟವನ್ನು ಕೂಡ ಹಾರಿಸಿದ್ರಂತೆ ಗೈಸ್. ಹಾಗೆ
ಹಾಯ್.
ಈ ಹೈಟ್ ಪ್ಲೇಸಲ್ಲಿ ಹೋಗ್ಕೊಂಡು ನಾವು ಕೂಗಿದ್ರೆ ಇಕೋ ಆಗುತ್ತೆ. ಹಾಗೆ ಇದು ಆಗಿನ ಕಾಲದಲ್ಲೆಲ್ಲ ಬರಗಾಲ ಬಂದರೆ ಅಂತ ಆಹಾರಗಳನ್ನು ಸಂಗ್ರಹಣೆ ಮಾಡಿಡುವಂಥ ಕೊಠಡಿ.
ನೋಡಿ ಎಷ್ಟು ಹೈಟಲ್ಲಿದ್ದೀವಿ ಗೈಸ್ ಇಲ್ಲಿ ಬಾದಾಮಿ ಊರಲ್ಲಿ. ಹಾಗೆ ಇಲ್ಲಿ ಎಷ್ಟು ಹೈಟ್ ಗುಡ್ಡದ ಮೇಲೆ ನೀರಿದೆ ನೋಡಿ, ಖುಷಿ ಆಯಿತು. ಏ ಕಪ್ಪೆ ಎಲ್ಲ ಅದೇ, ಇದು ಒಳದರಿಲ್ಲ ನಾವು ಹೋಯ್ತಿದ್ದದ್ದು. ಜೈ ಶ್ರೀರಾಮ್ ಹೇಳ್ರಿ, ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಇಡೀ ಗುಹೆಯನ್ನೆಲ್ಲ ನಾವು ಸುತ್ತಾಡಿ ಹಾಗೆ ಹಿಂದೆ ದಾರಿಯಿಂದ ಇಳಿದು ಬಂದ್ವಿ. ಇಲ್ಲಿ ಆಂಜನೇಯನ ದೇವಸ್ಥಾನ ಇದೆ. ಇಲ್ಲಿ ಕೈ ಮುಗಿದು ಹಾಗೆ ನಾವಿಲ್ಲಿ ಸ್ವಲ್ಪ ಹೊತ್ತು ವಿಶ್ರಾಂತಿ ಮಾಡ್ಕೊಂಡು ಹಾಗೆ ಹೊರಟ್ವಿ ಗೈಸ್. ಈ ಇಲ್ಲಿ ಜಾತ್ರೆ ಆದಾಗ ಇಡೀ ಗುಹೆಗೆ ಲೈಟಿಂಗ್ಸ್, ಹೂವಿನಿಂದ ಅಲಂಕಾರ ಎಲ್ಲ ಮಾಡ್ತಾರಂತೆ.